ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಬಂದು ಬದಲಾವಣೆ ನಿಜವಾಗಲೂ ನಮ್ಮ ಜೀವನದಲ್ಲಿ ಅವಶ್ಯಕತೆ ಇದೆಯಾ? ಇದೆಯಾ? ನಾವು ಬದಲಾಗಬೇಕಾ? ತಿಳ್ಕೊಳ್ಳೋಣ. ಶ್ರೀಕೃಷ್ಣನೇ ಹೇಳಿದ್ದಾರೆ ಬದಲಾವಣೆ ಜಗದ ನಿಯಮ ಎಂದು. ಮತ್ತಿನ್ಯಾರೇನು ಹೇಳ್ಬೇಕಲ್ವಾ? ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಬದಲಾವಣೆ ಇಲ್ಲದೆ ಈ ಜೀವನದಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಅಂತ. ಮುಖ್ಯ ಬದಲಾವಣೆ ನಾವು ನಮ್ಮ ಪ್ರಕೃತಿಯಲ್ಲೇ ನೋಡ್ಬೋದು. ಹಗಲು, ರಾತ್ರಿ, ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ, ಈ ರೀತಿ. ಇದೆಲ್ಲ ಆಗಲಿಲ್ಲ ಅಂದರೆ ನಮ್ಮ ಲೈಫ್ ನಡೆಯೋದು ಎಷ್ಟು ಕಷ್ಟ ಆಗುತ್ತಲ್ವ? ಈ ಪ್ರಕೃತಿಯಲ್ಲಿ ಆಗೋ ಬದಲಾವಣೆಗಳಿಗೆ ಪ್ರಾಣಿಗಳು, ಸಸ್ಯಗಳು ಎಲ್ಲರೂ ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾ ಇದ್ದೇವೆ ಅಲ್ವಾ? ಕಾಲಗಳು ಬದಲಾದಂತೆ ಪ್ರಾಣಿ ಪಕ್ಷಿಗಳು ಸಹ ಬೇರೆ ಜಾಗಕ್ಕೆ ವಲಸೆ ಹೋಗ್ತವೆ. ಗಿಡ ಮರಗಳು ಸಹ ಅಷ್ಟೇ, ಅದಕ್ಕೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ಸ್ಪಂದಿಸ್ತಾ ಹೋಗ್ತವೆ. ಇನ್ನು ಪ್ರಾಣಿಗಿಂತ ಎಲ್ಲದರಲ್ಲೂ ಮೇಲು ಅಂತ ಕರೆಸ್ಕೊಳ್ಳುವ ಮನುಷ್ಯ ಅಂದರೆ ನಾವು ಬದಲಾಗದೇ ಇರೋಕ್ಕಾಗುತ್ತಾ? ಯುಗಗಳು ಕಳೆದಂತೆ ಜೀವನ ಶೈಲಿಯಲ್ಲೂ ಸಹ ತುಂಬ ಬದಲಾವಣೆಗಳಾಗಿವೆ. ಅದಕ್ಕೆ ತಕ್ಕಂತೆ ನಾವು ಸಹ ಸರಿಯಾಗಿ ಸ್ಪಂದಿಸಬೇಕಲ್ಲವೇ? ಅದಕ್ಕೋಸ್ಕರ ನಾವು ಯಾವುದೇ ಒಂದು ವಿಷಯನ ಗಟ್ಟಿಯಾಗಿ ಮನಸ್ಸಲ್ಲಿ ಹಿಡಿದಿಟ್ಕೊಳ್ಳೋದು ಬೇಡ ಅಂತ ನನ್ನ ಭಾವನೆ. ಕೆಲವೊಂದು ಸಲ ಕೆಲವೊಂದು ವಿಷಯಗಳಲ್ಲಿ ನಾವು ಬದಲಾಗಬೇಕು ಅಂತ ಏನೂ ನಮ್ಮ ಮೈಂಡಲ್ಲಿ ಇರಲ್ಲ, ಆದರೆ ಕೆಲವೊಂದು ಸಿಚುಯೇಷನ್ಸ್ಗಳು ಆ ಥರ ಬಂದುಬಿಡ್ತವೆ. ಆಗ ನಾವು ಅನಿವಾರ್ಯವಾಗಿ ಬದಲಾಗಲೇಬೇಕಾದ ಪರಿಸ್ಥಿತಿ ಬಂದುಬಿಡುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಮನೆ ಇರುತ್ತೆ. ಆ ಮನೆಯಲ್ಲಿ ಒಬ್ಬ ಗಂಡ, ಹೆಂಡತಿ, ಒಬ್ಬ ಮಗ ಇರ್ತಾನೆ ಅಂತ ಅಂದ್ಕೊಳ್ಳೋಣ. ಅವ್ರ ಮನೆಯಲ್ಲಿ ಒಂದು 2 ರೂಮು ಅಥವಾ 3 ರೂಮ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಅವನು ಅವ್ರ ಅಮ್ಮನ ಹತ್ರ ಹೋಗಿ ಕೇಳ್ತಾನೆ. ಅದು ಅವ್ರ ರೂಮು, ಅಮ್ಮನ ರೂಮು ಎಂಟ್ರೆನ್ಸಲ್ಲೇ ಇರುತ್ತೆ. ಅಮ್ಮ, ನಾನು ಇದನ್ನು ಬಿಸ್ನೆಸ್ ಫಾರ್ಮಾಗಿ ಕನ್ವರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಮ್ಮ, ಪ್ಲೀಸ್ ಪರ್ಮಿಷನ್ ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಅಮ್ಮನ ಪರಿಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ. ಒಂದು ಕಡೆ ಮಗನ್ನು ಬಿಟ್ಕೊಡೋಕ್ಕಾಗಲ್ಲ, ಇನ್ನೊಂದು ಕಡೆ ತನಗಿಷ್ಟ ಆಗಿರೋ ರೂಮ್ನು ಸಹ ಬಿಟ್ಕೊಡೋಕ್ಕಾಗಲ್ಲ. ಏನು ಮಾಡೋದಾಗ? ಈಗ ಆಗ್ತಾಯಿರೋ ಬದಲಾವಣೆಗೆ ಅವರು ಹೊಂದ್ಕೊಳ್ಳೋರಾದರೆ ತಕ್ಷಣ ಓಕೆ ಅಂತಾರೆ, ಅದರ್ವೈಸ್ ಜಗಳನೇ ಸ್ಟಾರ್ಟ್ ಆಗ್ಬಿಡುತ್ತಲ್ವಾ?
ಲೈಫು ಇಷ್ಟೇ, ನಾವು ಹೇಗೆ ತಗೋತೀವಿ ಆಗಿರುತ್ತೆ. ಈಸಿಯಾಗಿ ತಗೊಂಡ್ರೆ ಈಸಿ, ಕಷ್ಟ ಮಾಡಿಕೊಂಡ್ರೆ ಕಷ್ಟ. ಹಾಗೆ ಖಂಡಿತ ನಾವು ಸಹ ಸ್ವಲ್ಪ ಟೈಮ್ ತಗೊಂಡು ಒಂದು ಒಳ್ಳೆಯ ಬದಲಾವಣೆಯನ್ನು ನಮ್ಮ ಲೈಫಲ್ಲಿ ತಂದ್ಕೋಬೋದಲ್ವಾ? ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಸ್ವಲ್ಪ ವಿಷಯಗಳಿದೆ, ತಿಳಿಸ್ಕೊಡ್ತೀನಿ. Okay, thank you. For more updates, subscribe our channel Ethics World Kannada.